Thank you. Subscribe ಮಾಡಿ ಆಯಿತಾ? Thank you, thank you. ಮತ್ತೆ ಸಿಗೋಣ, ಈ ಕಡೆ ಬನ್ನಿ. ಯಾವೂರು ಬ್ರೋ? ಯಾವೂರು?
ಗೋಕರ್ಣ.
ಇದೇ ಗೋಕರ್ಣವೇ?
Vlog ಮಾಡ್ತಿದ್ದೀರಾ?
ಇಲ್ಲಿ ನಿಂತ್ಕೊಳ್ರಿ, ಯಾಕೆ ಹೋಗ್ತೀರಾ ಯಾಕೆ?
ಹಾ, ಹೇಳಿ.
ಇದು ಗೋಕರ್ಣನೇ?
ಹಾ, ಗೋಕರ್ಣ.
ಹೆಸರು ನಿಮ್ದು?
ಹೆಸರು ಪ್ರಜ್ವಲ್ ಅಂತ.
ಇಲ್ಲಿ ಬನ್ರಿ. ಎಲ್ಲ ಇಲ್ಲಿಯವರೆಯಾ?
ಹಾ, ಇಲ್ಲಿ.
ಇದೊಂದು ನೇಮ್ಸ್ ಇದೆ, ಇದೊಂದು ಸರ್ಚ್ ಮಾಡಿ ಯೂಟ್ಯೂಬಲ್ಲಿ. ಅಷ್ಟು ಜನ ಎಲ್ಲರ ಹತ್ರ ಮೊಬೈಲ್ ಇದೆಯಾ? ನಿನ್ನ ಹತ್ರ ಇದೆಯಲ್ಲ? ಹೆಸರು ನಿಂದು?
ಪ್ರಜ್ವಲ್.
ಪ್ರಜ್ವಲ್. ಓಕೆ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಆಯಿತಾ? Thank you. ಒಂದು ನಿಮಿಷ, ಒಂದು ನಿಮಿಷ ಬನ್ನಿ. ಇದರಲ್ಲಿ Wavesofprathvi ಅಂತ ಇದೆ youtube channel, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you. ಯಾವೂರಿಂದ ಬಂದಿರೋದು ಬ್ರೋ? ಹತ್ರ ಬರ್ರಿ, ಹತ್ರ ಬರ್ರಿ.
ಬೆಂಗಳೂರು.
ಯಾವೂರಿಂದ ಬಂದಿರೋದು?
ಬೆಂಗಳೂರು.
ಬೆಂಗಳೂರು. ಏನು ವರ್ಕ್ ಮಾಡೋದು?
ನಾವು
ಎಲೆಕ್ಟ್ರಿಷಿಯನ್.
ಕ್ಯಾಮ್ರಾ.
ನಿಮ್ಮ ಹೆಸರೇನು? ಆದರ್ಶ್. ನಿಮ್ಮದು ಹೇಗಿದೆ? ಚೆನ್ನಾಗಿದೆ ಅವರು?
ಚೆನ್ನಾಗಿದೆ.
ಯಾವಾಗ ಬಂದಿರೋದು?
ನೈಟ್.
ನಿನ್ನೆ ನೈಟ್ ಬಂದಿರೋದಾ? ಎಲ್ಲೆಲ್ಲಿ ಹೋಗಿ ಬಂದ್ರಿ?
ಎಲ್ಲೂ ಹೋಗಿಲ್ಲ, ನಿನ್ನೆ ನೈಟ್ ಬಂದು ಇಲ್ಲಿ ಆಲ್ಟಿದ್ದು, ಬೆಳಗ್ಗೆ ಸ್ನಾನ ಮಾಡ್ಕೊಂಡು.
ಹೌದಾ? ಇವಾಗ ನೆಕ್ಸ್ಟ್
ಎಷ್ಟು ಅದೇ ದರ್ಶನ ಮಾಡ್ಕೊಂಡು ಹೋಗಿ ಮನೆಗೆ ತಿನ್ಬಿಟ್ಟು ಬೀಚ್ ಬರೋಣ.
ಒಂದು ಮಿನಿಟ್.
ನಿಮ್ದು ಯಾವ ಊರು?
ನಂದು ಇದೇ ಊರು ಬ್ರೋ. ಹಾಂ, my channel bro ಅದು. ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಆಯಿತಾ ಪ್ಲೀಸ್. ನಿಮ್ಮ ಹೆಸರು?
ಗಗನ್.
ಗಗನ್. ಎಲ್ಲ ಚೆನ್ನಾಗಿದ್ದೀರಿ, thank you. ಮತ್ತೆ ಸಿಗೋಣ, ಈ ಕಡೆ ಬನ್ನಿ.